ಮಾಡ್ತಾ ಇದ್ದೀವಿ. ಆ, ಇದು ನಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ. ಆ, ಈ ಆ, ಐದನೇ ತಾರೀಕು ಬರೋ ಶನಿವಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಆ, ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಾದ್ಯಗಳ ಒಂದು ಸಮೂಹದೊಂದಿಗೆ ನಾವು ಒಂದು ಗ್ರ್ಯಾಂಡ್ ಕಾನ್ಸರ್ಟನ್ನು ಮಾಡ್ತಾ ಇದ್ದೀವಿ. ವೈಲಿನ್ಗಳನ್ನು ಒಳಗೊಂಡು, ಇನ್ಫ್ಯಾಕ್ಟ್ ಈ ವೈಲಿನ್ಸ್ನೆಲ್ಲ ಸಾಮಾನ್ಯ ನೀವು ಚಲನಚಿತ್ರ ಕಾರ್ಯಕ್ರಮಗಳಲ್ಲಿ ಬಳಸ್ಕೊಂಡಿರೋದನ್ನ ನೋಡ್ತೀರಿ. ಇಷ್ಟೊಂದು ದೊಡ್ಡ ಆನ್ಸೆಂಬಲ್ ಜೊತೆಗೆ ಆ, ಕಾರ್ಯಕ್ರಮವನ್ನು ಸುಗಮ ಸಂಗೀತದಲ್ಲಿ ಆ, ಬಹಳ ವರ್ಷಗಳಾಗಿತ್ತು. ನಮ್ಮ ಡಾಕ್ಟರ್ ಸಿ ಅಶ್ವಥ್ ಸರ್ ಇದ್ದಾಗ ಇಂಥ ಕಾನ್ಸರ್ಟ್ಸ್ ಆಗಿತ್ತು. ಅದಾದ ನಂತರ ನಮ್ಮ ನಮ್ಮದೇ ಆದ ಒಂದು ಆ, ಸುಗಮ ಸಂಗೀತ ಪರಿಷತ್ ಆಗಿರ್ಬೋದು ಅಥವಾ ಬೇರೆ ಆ, ಸಂಸ್ಥೆಗಳಿಂದ ಅನೇಕ ಗಾಯಕರನ್ನೆಲ್ಲ ಒಟ್ಟುಗೂಡಿಸಿ ಹಾಡಿ ಹಾಡಿರುವಂತಹ ಅನೇಕ ಕಾರ್ಯಕ್ರಮಗಳಾಗಿ ಮತ್ತೆ ಗ್ರ್ಯಾಂಡ್ ಕಾನ್ಸರ್ಟ್ ಆನ್ಸೆಂಬಲ್ ಜೊತೆಗೆ ಮಾಡುವಂಥ ಕಾನ್ಸರ್ಟು ಪ್ರಾಬಬ್ಲಿ ಕನ್ನಡವೇ ಸತ್ಯ ಎರಡು ಸಾವಿರದ ಐದು ಮತ್ತು ಅದಾದ ನಂತರ ಮುಂಬೈಯಲ್ಲಿ ಸಿ ಅಶ್ವಥ್ ಆದ ನಂತರ ಆ, ನಾವು ಒಂದು ಆ ಆ ಒಂದು ಅದೇ ಒಂದು ಥಾಟ್ ಪ್ರಾಸೆಸ್ನೊಂದಿಗೆ, ಪರಿಕಲ್ಪನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ನಾನು ಮತ್ತು ಪ್ರದೀಪ್ ಹಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಸುಪ್ರಸಿದ್ಧ ಗಾಯಕಿ ಅವರು ಎಂ ಡಿ ಪಲ್ಲವಿ ಅವರು ನಮ್ಮ ಜೊತೆಗೆ ಹಾಡ್ತಿದ್ದಾರೆ. ಅದರ ಜೊತೆಗೆ ವರುಣ್ ಪ್ರದೀಪ್ ಅಂತ ಅವರು ಕೂಡ ಹಾಡ್ತಿದ್ದಾರೆ. He is a very renowned keyboard player ಮತ್ತು ಸಂಗೀತ ನಿರ್ದೇಶಕ ಕೂಡ. ಹಾಗೆ ಆ, ನಗರ ಶ್- ಆ, ಕೃಷ್ಣ ಉಡುಪ ಕೃಷ್ಣ ಉಡುಪ ಅವರು ನೀವು ಎಲ್ಲ ಕಾರ್ಯಕ್ರಮಗಳಲ್ಲೂ ನೋಡಿರ್ತೀರಿ ಕೀಬೋರ್ಡ್ ಸಾಥಿಯಲ್ಲಿ ಮತ್ತೆ ಸಂಗೀತ ನಿರ್ದೇಶಕರು. ಅವರು ಆ, ಸುಮಾರು ಮೂವತ್ತು ವರ್ಷಗಳಿಗೆ ಅಧಿಕವಾಗಿ ಆ, ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದಾರೆ. ಎಷ್ಟೋ ಸೀರೀಸ್ ನಲ್ಲಿ ನುಡಿಸಿದ್ದಾರೆ ಮತ್ತು ಅವ್ರದ್ದೇ ಆದ ಒಂದು ಆಲ್ಬಮ್ಸ್ ಅನ್ನು ರೆಕಾರ್ಡ್ ಮಾಡಿದ್ದಾರೆ. ಸೊ ಅವರು ನಮಗೆ ಈ ಒಂದು ಆ, ವಾದ್ಯ ಪರಿಕರಗಳ ಒಂದು ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಈ ವಾದ್ಯ ಆನ್ಸೆಂಬಲ್ನ ಅರೇಂಜ್ ಮಾಡಿರೋದು ಆ, ನಗರ ಕೃಷ್ಣ ಉಡುಪ ಅವರು. ಹಾಗೆ ನಮ್ಮ ಜೊತೆಯಲ್ಲಿ ನಿಮ್ಮ ಮಾಧ್ಯಮದವರೇ ಆದ ಶ್ರೀ ರಾಘವೇಂದ್ರ ಕಾಂಚನ್, ನಿಮ್ಗೆಲ್ರಿಗೂ ಚಿರಪರಿಚಿತರೇ ಅವರು. ಅವರ ಪರಿಚಯ ಏನು ಬೇಕಿರೋದಿಲ್ಲ. ರಾಘವೇಂದ್ರ ಕಾಂಚನ್ ಅವರು ಇದರ ಒಂದು ನಿರೂಪಣೆಯ ಸಾರಥ್ಯವನ್ನು ವಹಿಸ್ತಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಆತ್ಮೀಯವಾಗಿ ಸ್ವಾಗತ ಕೋರಿ.